ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ಬರ್ರಿ, ಇವತ್ತು ನಾವು ಸಂಡ್ಗಿ ಪಲ್ಯ ಮಾಡೋದು ತೋರಿಸ್ತೀನಿ. ಸಂಡ್ಗಿ ಪಲ್ಯ ಅಂದರೆ ಇವು ಎಲ್ಲ ಅಲಸಂದಿ ಬ್ಯಾಳಿ, ಹೆಸರು ಬ್ಯಾಳಿ ನೆನೆ ಹಾಕಿ ಅವಕ್ಕೆ ಹಸಿ ಖಾರ, ಉಪ್ಪು, ಕೊತ್ತಂಬರಿ ಎಲ್ಲ ಹಾಕಿ ರುಬ್ಬಿ ಈ ಟೈಪ್ ಸಣ್ಣ ಸಣ್ಣ ಹಾಕಿ ಒಣಗಿಸಿಟ್ಟೇವ್ರಿ. ಇವನ್ನ ಪಲ್ಯ ಮಾಡೋದು ನೋಡೋಣ್ರಿ. ಭಾಳ ಚಲೋ ಆಕೈತ್ರಿ, ರುಚಿ ಆಕೈತಿ ಪಲ್ಯ. ನೋಡೋದು ಮಾಡೋದು ನೋಡೋಣ ಬರ್ರಿ.
ಅಲ್ಲಿ ಹೋಗಿ ಏನು ಎರಡೆರಡು ದಿನ ಎರಡೆರಡು ದಿನ ಅಂತ ಇರೋದಾಕೈತೆ.
ನೋಡಿ ಫ್ರೆಂಡ್ಸ್, ನಾ ಇದನ್ನು ಕಾಯಕಿಟ್ಟೀನಿ ಬಾಂಡೆ. ಇವನ್ನ ಹುರಿಯುನ್ರಿ ಎಣ್ಣೆ ಹಾಕಿ. ಎಣ್ಣೆ ಹಾಕಿ ಹುರ್ಕೋಬೇಕ್ರಿ ಅವನ್ನ. ಎಣ್ಣೆ ಸ್ವಲ್ಪ ಹಾಕ್ಬೇಕ್ರಿ ಹುರಿಯಾಕ. ಸಣ್ಣ ಗ್ಯಾಸ್ ಇಟ್ಟು ಹುರಿಬೇಕ್ರಿ, ಇಲ್ಲಿಕಂದ್ರೆ ಹೊತ್ತಿ ಬಿಡ್ತಾವ ಅವು. ಸ್ವಲ್ಪ ಹುರ್ಕೋಬೇಕ್ರಿ ಅವನ್ನ. ನೋಡಿ ಫ್ರೆಂಡ್ಸ್, ಈ ಥರ ಹುರಿದಾವ. ಉರಿ ಸಣ್ಣಿಟ್ಟು ಹುರ್ಕೋಬೇಕ್ರಿ, ಅಂದ್ರೆ ಚಂದ ಹುರಿತಾವೆ. ಇಲ್ಲಿ ಜೋರು ಇಟ್ಟಂದ್ರೆ ಹೊತ್ತಾವ್ರಿ. ಈ ಥರ ಒಂದು ಸ್ವಲ್ಪ ಕೆಂಪಾಗುವಂಗೆ ಹುರಿಬೇಕ್ರಿ. ಈಗ ಬಂದ್ ಮಾಡೋಣ್ರಿ, ಅದು ಹುರಿದಾವ. ಈಗ ಈಗ ಒಗ್ಗರಣೆ ಹಾಕೊಂಡ್ರಿ. ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾಯಿಲ್ರಿ ಅದು. ಎಣ್ಣೆ ಕಾದೈತ್ರಿ ಇದು. ಸ್ವಲ್ಪ ಸಾಸಿವೆ ಹಾಕೋತೀನಿ ರೀ. ಒಗ್ಗರಣೆಗೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಚ್ಕೊಂಡ್ರಿ. ಈಗ ಉಳ್ಳಾಗಡ್ಡಿ ಹಾಕ್ತೀನಿ. ಉಳ್ಳಾಗಡ್ಡಿ ಹಾಕ್ತೀನಿ ರೀ. ಈಗ ಟೊಮೆಟೊ ಹಾಕ್ತೀನಿ ರೀ. ಟೊಮೆಟೊ ಎಣ್ಣೆಗೆ ಎಲ್ಲ ಕರೀಲ್ರಿ. ಉಳ್ಳಾಗಡ್ಡಿ ಟೊಮೆಟೊ ಕರೀಲಿ ಎಣ್ಣೆ ಒಳಗೆ. ಉಳ್ಳಾಗಡ್ಡಿ ಕರಿಯಾಕತ್ತಾವ್ರಿ. ಚೂರು ಅರ್ಶಿನ ಪುಡಿ ಹಾಕ್ತೀನಿ ರೀ. ಆಮೇಲೆ ಮನ್ಯಾಗ ಮಾಡಿದ ಮಸಾಲೆ ರೀ ಇದು, ಖಾರ ಪುಡಿಯಿಂದ ಖಾರ ಪುಡಿ ಇದೆ, ಮಸಾಲೆ ರೀ ಇದು. ಅದಕ್ಕೆ ಹತ್ತುವಷ್ಟು ಹಾಕ್ಬೇಕು ರೀ. ಇದನ್ನು ಗ್ರೇವಿ ಟೈಪ್ ಮಾಡೋಕ್ಕೂ ಬರ್ತೈತೆ ರೀ. ನಾನು ಸಿಂಪಲ್ಲಾಗಿ ಪಲ್ಯ ಮಾಡಿ ತೋರ್ಸಾತೇನೆ. ಇದು ಕೊಬ್ಬರಿ ಅದು ಹಾಕಿ ಮಾಡ್ತಾರೆ ರೀ. ಅದು ಇನ್ನೊಂದು ಇನ್ನೊಮ್ಮೆ ಮಾಡಿ ತೋರಿಸ್ತೇನೆ ರೀ. ಇದು ಸಿಂಪಲ್ಲಾದ ಪಲ್ಯ ರೀ ಇದು. ಒಂಚೂರು ಗರಂ ಮಸಾಲೆ ಹಾಕ್ತೇನೆ ರೀ.
ಆಮೇಲೆ ನೀರು ಹಾಕ್ಕೋಬೇಕ್ರಿ ಕುದಿಲಾಕ. ಅದು ಎಷ್ಟು ಹತ್ತೈತೆ ಅಷ್ಟು ನೀರು ಹಾಕ್ಕೋಬೇಕ್ರಿ ಇಷ್ಟ. ಇದು ಹೆಸರು ಬಂದ್ಮೇಲೆ ಅವು ಹುರಿದಂಥ ಇವು ಬೇಳಿದ ಪಲ್ಯ ರೀ, ಅದನ್ನು ಸಂಡ್ಗಿ ಪಲ್ಯ ಅಂತೀವ್ರಿ ಅದಕ್ಕೆ. ಅದನ್ನು ಹಾಕೊಂಡ್ರಿ ಅದಕ್ಕೆ. ಇದು ಕುದಿ ಬರಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ, ಭಾಳ ಹಾಕೋದು ಬ್ಯಾಡ್ರಿ. ಅದಕ್ಕೆ ನಾವು ಖಾರ ಉಪ್ಪು ಹಾಕಿ ತಯಾರು ಮಾಡಿದ್ದ ಇದು ಸಂಡ್ಗಿ. ಈ ಥರ ಆಗ್ಯಾವ ನೋಡ್ರಿ. ಖಾರ ಉಪ್ಪು ಹಾಕಿದ್ದೈತಿ. ಪಲ್ಯಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ರಿ. ಇದು ಕುದಿ ಬಂತ ನೀರು ಕುದಿಯಾಕತೈತಿ. ನಾ ಇದು ಹುರಿದಿಟ್ಟಿದ್ದ ಪಲ್ಯ ಇದಕ್ಕೆ ಹಾಕೋತೇನೆ. ಇದು ಕುದಿಲ್ರಿ, ಕುದ್ಮೇಲೆ ತೋರಿಸ್ತೇನೆ. ಕುದಿಬೇಕಿದೆಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಕುದಿಯಾಕತೈತಿ. ಇದು ಕುದ್ದೈತ್ರಿ ಈಗ ಇದು. ಇದಕ್ಕೆ ಕೊತ್ತಂಬರಿ ಅಷ್ಟು ಹಾಕ್ಕೊಂಡ್ರು. ನೋಡಿ ಫ್ರೆಂಡ್ಸ್, ಈ ಥರ ಕುದ್ದೈತ್ರಿ, ರೆಡಿ ಆಗೈತ್ರಿ ಪಲ್ಯ.
ಗ್ಲಾಸ್ ಎಲ್ಲಿ ನೋಡಿದೇನ?
ಫ್ರೆಂಡ್ಸ್, ಪಲ್ಯ ರೆಡಿ ಆಗೈತಿ, ಭಾಳ ರುಚಿ ಆಗೈತ್ರಿ. ಚಪಾತಿ ಜೊತೆ ರೊಟ್ಟಿ ಜೊತೆ ಟೇಸ್ಟ್ ಆಗೈತ್ರಿ, ಮಸ್ತ್ ರುಚಿ ಕೊಡ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.